ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರೈತರಿಗೆ ಮುಖ್ಯವಾಗಿರುವಂಥ ಮಾಹಿತಿ. ದಯವಿಟ್ಟು ರೈತರು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮ್ಮ ಒಂದು ಜಮೀನಿನ ಮಾಹಿತಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ರೈತರು ಯಾರಾದರೂ ನೋಡ್ತಾ ಇರುವಂಥವ್ರು, ರೈತರಿಗೆ ಸಂಬಂಧಪಟ್ಟಂಥವ್ರು ನೋಡ್ತಾ ಇರುವಂಥವ್ರು ದಯವಿಟ್ಟು ರೈತರಿಗೆ ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ರೈತರಾಗಿದ್ದರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಹೌದು, ರೈತರಿಗೆ ಸಂಬಂಧಪಟ್ಟಂಥ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ರೈತರು ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ನೀವು ಬೇ ಪಡಿಬೇಕು ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಫಾಲೋ ಮಾಡಿ. ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರೋಂಥ ಬೆಲ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನೀವು ಪಡಿಬೋದಾಗಿರುತ್ತೆ, ನೀವು ವಿಡಿಯೋನ ನೋಡ್ಬೋದಾಗಿರುತ್ತೆ. ಬನ್ನಿ ಸ್ನೇಹಿತರೆ, ರೈತರ ಒಂದು ಇನ್ಫಾರ್ಮೇಷನ್ ಏನಂತ ತಿಳಿಸ್ಕೊಡ್ತಿದ್ದೀನಿ. ಸ್ನೇಹಿತರೆ ನೋಡಿ, ಈಗ ಮುಂಗಾರು ಬೆಳೆಗಳಿಗೆ ಒಂದು ಸಮೀಕ್ಷೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಒಂದು ಮುಂಗಾರು ಬೆಳೆಗಳಿಗೆ ಸಮೀಕ್ಷೆ ಮಾಡಲಿಕ್ಕೆ ಒಂದು ಪಿ ಆರ್ಗಳನ್ನ ಆಯ್ಕೆ ಮಾಡಿದ್ದಾರೆ. ಒಂದು ಪಿ ಆರ್ಗಳನ್ನ ರೆಡಿ ಮಾಡಿದ್ದಾರೆ ನಿಮ್ಮ ಕೃಷಿ ಇಲಾಖೆ ಕಡೆಯಿಂದ. ಅವ್ರನ್ನ ನೀವು ಅವ್ರ ಮುಖಾಂತರ ನಿಮ್ಮ ಜಮೀನಿನಲ್ಲಿ ಏನು ಬೆಳೆ ಇದೆ, ನೀವು ಹತ್ತಿ ಬೆಳೆದಿದ್ರೆ ಹತ್ತಿ ಅಂತ ಸರ್ವೆ ಮಾಡಿಸಿ. ನೀವು ಸರ್ವೆ ಮಾಡೋದು ತುಂಬ ಮುಖ್ಯ ಆಗಿರುತ್ತೆ. ಸರ್ವೆ ಮಾಡೋದ್ರಿಂದ ನಿಮ್ಮ ಮುಂದೆ ಯಾವುದೇ ಒಂದು ನಿಮ್ಮ ಜಮೀನಿನಲ್ಲಿ ಬೆಳೆದಂಥ ಒಂದು ಬೆಳೆಗಳಿಗೆ ಬೆಂಬಲ ಬೆಲೆ ಇದ್ದಂತಲ್ಲಿ ಮಾರಾಟ ಮಾಡೋದಕ್ಕೆ ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ನೀವು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಭೂ ದಾಖಲೆಗಳಲ್ಲಿ ಅಂದರೆ ನಿಮ್ಮ ಪಹಣಿಯಲ್ಲಿ ಸರ್ವೆ ಏನು, ನಿಮ್ಮ ಜಮೀನಿನ ಸರ್ವೆ ಅತಿ ಮುಖ್ಯವಾಗಿರುತ್ತೆ. ಜಮೀನಿನಲ್ಲಿ ಹೋದ ವರ್ಷ ತುಂಬ ಜನರು ಅನುಭವಿಸಿದ್ದಾರೆ. ಒಂದು ತೊಗರಿ ಮಾರಾಟ ಮಾಡ್ಬೇಕಂತಂದ್ರು ಸರ್ವೆ ಇಲ್ಲದ ಕಾರಣ ಅವರಿಗೆ ತೊಗರಿ ಮಾರಾಟ ಮಾಡಲಿಕ್ಕೆ ಆಗಿಲ್ಲ. ಇಂಥ ಸಮಸ್ಯೆಗಳು ನೀವು ಎದುರಿಸಬೇಕಾಗುತ್ತೆ ಮುಂದೆ. ಆ ಸಮಸ್ಯೆ ಆಗಬಾರ್ದು ಅಂತಂದ್ರೆ ನೀವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಒಂದು ಬೆಳೆ ಸಮೀಕ್ಷೆ ನಡೆದಿದೆ. ಸರ್ವೆ ಮಾಡಿಸಲಿಕ್ಕೆ ಪಿ ಆರ್ಗಳನ್ನ ಆಯ್ಕೆ ಮಾಡಿ ಅವರಿಗೆ ಈಗ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಆ ಪಿ ಆರ್ಗಳು ಏನು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಮಾಡುವಂಥ ಎಡವಟ್ಟಾಗಿರ್ಬೋದು. ಅದಕ್ಕಾಗಿ ಯಾರು ಪಿ ಆರ್ಗಳು ನಿಮ್ಮ ಆಯ್ಕೆ ನಿಮ್ಮ ಗ್ರಾಮಕ್ಕೆ ಸೆಲೆಕ್ಟ್ ಮಾಡಿರ್ತಾರೆ, ಆ ಪಿ ಆರ್ಗಳ ಜೊತೆ ನೀವು ಹೋಗಿ ಏನು ನೀವು ಬೆಳೆದಿರುವಂಥ ಕರೆಕ್ಟಾಗಿರುವಂಥ ಬೆಳೆಗಳನ್ನು ನೀವು ನಮೂನು ಮಾಡಲಿಕ್ಕೆ ಹೇಳಿ, ಅಂದರೆ ಎಂಟ್ರಿ ಮಾಡಲಿಕ್ಕೆ ಹೇಳಿ. ನಿಮ್ಮ ಜಮೀನಿನಲ್ಲಿ ಈಗ ಜಮೀ ಒಂದು ಎಲ್ಲಿ ಇರ್ಬೇಕಲ್ಲೇ ಫೋಟೋ ಅಪ್ಲೋಡ್ ಮಾಡೋಕ್ಕೆ ಬರೋದಿಲ್ಲ. ಆ ವೆಬ್ಸೈಟ್ ಓಪನ್ ಮಾಡಿದರೆ ಸಾಕು, ಅಲ್ಲಿ ಜಮೀನಿನಲ್ಲಿ ಹೋಗಿ ನಿಂತರೆ ಸರ್ವೆ ನಂಬರು ಅದು ಇದು ಎಲ್ಲ ಒಟ್ಟಿಗೆ ಬಂದುಬಿಡುತ್ತೆ. ಬೆಳೆ ಸಮೀಕ್ಷೆ ಮಾಡೋದ್ರೆ ಬೆಳೆ ಹೆಸರನ್ನು ಮಾತ್ರ ಅಲ್ಲಿ ನಮೂದು ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಅದಕ್ಕಾಗಿ ರೈತರು ಅತಿ ಮುಖ್ಯವಾಗಿ ನೀವು ಈ ಮಾಹಿತಿ ತಿಳ್ಕೊಳ್ಬೇಕು. ಸರ್ವೆ ಮಾಡೋಂಥ ಸಂದರ್ಭದಲ್ಲೇ ನೀವು ಜಾಗೃತರಾಗಿ ಸರ್ವೆ ಮಾಡಿಸ್ಬೇಕಾಗುತ್ತೆ. ಏನಾದರೂ ಸರ್ವೆ ಹೋಗ್ಲಿ ಬಿಡಪ್ಪ, ಅದರಲ್ಲಿಂದ ನಮಗೇನು ಅಂತ ನೀವು ಅನ್ಕೊಳಕ್ಕೆ ಹೋಗ್ಬಿಡಿ. ತುಂಬ ಸರ್ವೆ ಮಾಡಲಿಲ್ಲ ಅಂತಂದರೆ ಮುಂದೆ ತುಂಬ ನಿಮಗೆ ಒಂದು ಸಮಸ್ಯೆ ಎದುರಿಸ್ಬೇಕಾಗುತ್ತೆ. ನಾನು ಹೇಳ್ತೇನಲ್ಲ, ಮುಂದೆ ಹೋದ ವರ್ಷ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಇದೇ ರೀತಿ ರೈತರು ತೊಂದರೆ ಅನುಭವಿಸಿದ್ದಾರೆ.
ನೀವು ಸಮೀಕ್ಷೆ ಮಾಡಿಲ್ಲ ಅಂತಂದರೆ ನಿಮ್ಮ ಪಹಣಿಯಲ್ಲಿ ಏನು ಬೆಳೆ ಬೆಳೆದಿದ್ದೀರಿ ಅಂತ ಅಲ್ಲಿ ನಮೂದು ಆಗೋದಿಲ್ಲ, ಪಹಣಿಯಲ್ಲಿ ಹೆಸರು ಬರೋದಿಲ್ಲ, ಏನು ಬೆಳೆ ಬೆಳೆದಿದ್ದೀರಿ ಅಂತ ಅಲ್ಲಿ ಸಮಸ್ಯೆ ಆಗುತ್ತೆ. ನೀವು ಬೆಳೆದಂಥ ಬೆಳೆಗಳ ಸಮೀಕ್ಷೆ ಮಾಡಿದರೆ ಅಲ್ಲಿ ಪಹಣಿಯಲ್ಲಿ ಎಂಟ್ರಿ ಆಗುತ್ತೆ. ನೀವು ಮುಂದೆ ಯಾವುದೇ ಒಂದು ಬೆಳೆಗಳು ಸರ್ಕಾರಕ್ಕೆ ನೀವು ಕೊಡಬೇಕಾದ್ರೆ ಅಲ್ಲಿ ಸರಿಯಾದಂಥ ಮಾಹಿತಿ ಇದ್ದರೆ ಅವರು ನಿಮ್ಮ ಒಂದು ಬೆಳೆಗಳನ್ನ ತೆಗೆದುಕೊಳ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಈಗ ಸಮೀಕ್ಷೆ ಮಾಡುವಂಥದ್ದು ಪ್ರಕ್ರಿಯೆ ಆರಂಭ ಆಗಿದೆ. ಈಗ ಆಲ್ರೆಡಿ ಕೆಲವು ಭಾಗದಲ್ಲಿ ನಡೆದಿದೆ, ಎಲ್ಲ ಗ್ರಾಮದಲ್ಲಿ ಕೂಡ ಈಗ ಆಲ್ರೆಡಿ ಸರ್ವೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಕೂಡ ಏನಾದರೂ ಮಿಸ್ ಆಗಿದ್ರೆ ಅಥವಾ ನೀವು ಜಮೀನಲ್ಲಿ ಇರುವಂಥ ರೈತರು ಪಿ ಆರ್ಗಳು ಬಂದಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಹೇಳಿ ಸರಿಯಾದಂಥ ಮಾಹಿತಿ ಕೊಡಿ ಅಂತ. ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ತುಂಬ ರೈತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಮಾಹಿತಿ ಗೊತ್ತಾಗಲಿ. ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಸರ್ವೆ ಮಾಡಿಸೋದ್ರಿಂದ ನಮಗೇನು ಲಾಭ, ಸರ್ವೆ ಎಲ್ಲ ನಮ್ಮ ಬೆಳೆ ಬೆಳೀತಾ ಇದೀವಲ್ಲ ಅಂತ ಈ ರೀತಿ ಕೆಲವರು ನೆಗ್ಲೆಕ್ಟ್ ಮಾಡ್ತಿರ್ತಾರೆ ರೈತರು. ಅಂಥವ್ರಿಗೆ ತಿಳಿಸಿ ಹೇಳಿ, ಮತ್ತೆ ಅವರು ಮುಂದೆ ಬೆಳೆ ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ತುಂಬ ಸಮಸ್ಯೆಗಳು ಆಗುತ್ತೆ. ಹಾಗಾಗಿ ಅವರಿಗೆ ಗೊತ್ತಾಗಲಾರ್ದಂಥವ್ರಿಗೆ ತಿಳಿಸಿ ಹೇಳಿ ಸಮೀಕ್ಷೆ ಸರ್ವೆ ಮಾಡಲಿಕ್ಕೆ ಹೇಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.